ಛ ಛ ಛ ಛ ಛ, ಈ ಹಾಳಾದ ಅವನು ಹುಡುಗಿಯರ್ ಗುಂಗ್ ಹತ್ತಿ ತೊನಸತಿ ನಾಯಿ ಹಂಗಾಗ್ಬಿಟ್ಟೆ ನೋಡ್ರಿ. ಕುಂತ್ರ ಕುಂದ್ರಾಕ್ ಬರೋಲ್ದು, ನಿಂತ್ರ ನಿಂದ್ರಾಕ್ ಬರೋಲ್ದು. ಅವನವನು ಏನೋ ಒಂದು ತುತ್ತು ಕೂಳು ಉಣ್ಬೇಕಂದ್ರ ಊಟನೂ ಹೋಗಲ್ರಿ. ಮಕ್ಕೋಬೇಕಂತ ಹೇಳಿ ಅವನವ್ನ ಹಾಸಿಗೆ ಹೋದ್ರ ನಿದ್ದಿನ ಹತ್ತವಲ್ ನೋಡ್ರಿ. ಇರ್ಲಿ ಇರ್ಲಿ, ಹೆಂಗ್ ಮಾಡೋದಂತೀನಿ ಈಗ.
ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನಿಮ್ಮ ಕುಬೇರ, ಸಿರಿತನ ನನ್ನಿಂದ ದೂರ, ಯಾರ ಮಾತ ಕೇಳಿ ನನ್ನ ಮರತಿ, ಸಾಕಾತೇನೋ ಇಲ್ಲ ನೀ ನನ್ನ ಪ್ರೀತಿ, ಯಾರ ಮಾತ ಕೇಳಿ ನನ್ನ ಮರತಿ, ಸಾಕಾತೇನೋ ಇಲ್ಲ ನೀ ನನ್ನ ಪ್ರೀತಿ.
ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾಬಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಹೊತ್ತಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾಬಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಹೊತ್ತಾಕ್ಬೇಕು.
ಕೊಲ್ತಾನಲ್ಲಪ್ಪೋ ಕೊಲ್ತಾನಲ್ಲಪ್ಪೋ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕೊಲ್ತಾನಲ್ಲಪ್ಪೋ, ಸುತ್ತಾನಲ್ಲಪ್ಪೋ ಸುತ್ತಾನಲ್ಲಪ್ಪೋ, ಪ್ರೀತಿನಲ್ಲೇ ಸುತ್ತಾನಲ್ಲಪ್ಪೋ, ಪ್ರೀತಿಯಲ್ಲಿ ಕೊಡ್ತಾನಪ್ಪೋ, ಅರೆ ಆಟ ಆಡೋಕೆ ಬಂದ, ಅರೆ ಆಟ ಆಡೋಕೆ ಬಂದ. ಬಾ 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 ಬಾ. ಅಲ್ರಿ, ಇವ್ರಿಗಂತಂದು ಇವ್ರ ತಂದೆ ತಾಯಿ ಹೊಲ ಮನಿ ಆಸ್ತಿ ಹಿಡಿದು ಕೊಟ್ರ ಇವ್ರ ಅವನವ್ರ ಹೊಲ್ದಾಗ ಎತ್ತಿ ಕಟ್ಟಿ ಊರ್ ಊರ ತಿರ್ಗಾಡ್ಕೊಂಡು ನಾಯಿ ತಿರ್ಗಾಡ ತಿರ್ತಾವ. ಹಿಂಗಾದ್ರೆಲ್ಲ ಕಮ್ತಾಗಲಿ ಆಗದ ಬಿಟ್ಟಿರ್ತಾವ.
ತೋ ನಿಮ್ಮ ಹೊಲದಾಗ ಅಲ್ಲ, ಹೊಲದಾಗ ದುಡು ಹುಡುಗರನ್ನೆಲ್ಲ ಹಾಳು ಮಾಡಿಸಿ ಲುಂಗಿ ದುಡುವ ಅಲ್ಲ, ಲುಂಗಿ ಉಟ್ಕೊಳ್ಳಾರ ಕುಂದ್ರಾಕ್ ಬರ್ಲಾರ ಅಂತ ಪ್ಯಾಂಟ್ ತೊಡಿಸಿ I love you ಅಂತ ಹೇಳಿ ತಲೆ ಕೆಡಿಸಿ ಬಿಡ್ತಾರ ಹುಡುಗಿಲ್ ಹುಡುಗಿಯರ.
ಹೌದೌದು, ನೀವೇನ್ ತೆರೆ ಕೆಡ್ಸಂಗಿಲ್ಲ. ಅಲ್ಲೋ ಚೆನ್ನ, ನಿಂದು ಈಗ ಸ್ವಂತ ಅಂದ್ರೆ ಹೊಲ ಇರೋದ್ರ ಎಟ್ಟೈತೆ ಅದನ್ನ ಹೇಳ ನನಗೆ.
ಚಂದ್ರಿ, ನಂದು ಸ್ವಂತ ಅಂತ ಇರುದು 3 ಎಕರೆ ಹೊಲ.
3 ಎಕರೆ.
ಅದ್ರಾಗ ಆ ಹೊಲದಾಗ ಒಂದು ಹಾಳಾದ ಬಾವಿ ಐತಿ.
ಬಾ ಬಾ.
ಆ ಬಾವಿ ಅವನವನ ಮುಚ್ಚಿ ಬಿಡ್ಬೇಕಂತ ಮಾಡೀನಿ. ಅದ್ರಾಗ ಒಂದ್ ಹನಿ ನೀರ್ನು ಇಲ್ಲ. ಅದಕ್ಕ ಆ ಬಾವಿ ಸುದ್ದಿನ ತೆಗಿಬೇಡ.
ತೂ ನಿನ್ನ ಮಾರ್ಯಾಗರ ಮಣ್ಣು ಹಾಕ್ಲಿ. ಸ್ವಂತ 3 ಎಕರೆ ಹೊಲ ಐತಿ, ಅದ್ರ ತುಂಬಾ ಬರೀ ಕರ್ಕಿನ ಬೆಳ್ಸನಂತ, ಇದ್ದು ಒಂದು ಬಾವಿನೂ ಮುಚ್ಚನಂತ. ಹಿಂಗದೆ ಬಾವಿ ಎಲ್ಲ ಮುಚ್ಚಿ ಕೆಟ್ಟ ದುರ್ಗೊಂಡ್ ಕೋಣ ಅಡ್ಡಾಡ್ದಂಗ ಹಿಂಗಲ್ಲೇ ಅಡ್ಡಾಡಕತ್ತಿಯಲ್ಲ, ಅದ್ರಾಗ ಚಂದಗ ಬೆಳೆ ಬಿತ್ತಿ ತೆಗಿಯಾಕ ನಿನಗೇನಾಗೈತ ದಾಡಿ?
ಅಲ್ಲ ಚಂದ್ರಿ, ಇದ್ದ 3 ಎಕರೆ ಹೊಲದಾಗ ಕರಿ ನಿಂತೈತಿ, ಅದನ್ನ ಹದ ಇದ್ದಾಗ ಹರಿಗಿ ಅದ ಮುಚ್ಚಿದ ಬಾವಿಯಾಗ ಒಂದು ಬೋರ್ ಹೊಡಿಸಿ ಚಂದಾಗ ಬೀಜ ಬಿತ್ತಿ ಪೀಕ್ ತೆಗಿಲಿಲ್ಲ ಅಂದ್ರ ನನ್ನ ಹೆಸರು ಮಿಂಟಿ ಸೋಮಾರ್ ತಮ್ಮ ಚಲ್ಗಾರ್ ಚಲ್ಲ ಅಂತ ಕರಿ.
ಅಯ್ಯಯ್ಯ ನನ್ನ ಸೂರ, ಅಲ್ಲ ಇದ್ದಿದ್ದು ಬೋರಿಗೆಲ್ಲ ಜಂಗ್ ಹತ್ತಿ ನೀರ್ ಬರ್ಲಾರ ಕುಂತಾವ, ಇನ್ನು ನಿನ್ನ ಹಳೆಯ ಬೋರ್ನಾಗ ಯಾವಾಗ ನೀರ್ ಬರ್ಬೇಕು, ಪೀಕ್ ಯಾವಾಗ ತೆಗಿಬೇಕು ಅಂತೀನಿ ನಾನು.
ಚಂಗಿ ಅಲ್ಲ ಚಂದ್ರಿ, ನಿನಗ್ ತಿಳಿಬೇಕಂದ್ರ ನಾ ಬೆಳಿಬೇಕು ಫಸ್ಟ್ ಅಷ್ಟ ಹೌದಲ್ಲ ಮತ್ತ? ಆದ್ರ ಮುಂದ ನೋಡಕತ್ತ ತಡಿ.
ಅಯ್ಯೋ ನನ್ನ ರಾಜ್ಕುಮಾರ, ನಿನ್ನ ಬಿಟ್ಟು ಮತ್ತಾರದಾರ ನನ್ನ ಗತಿ.
ಅಲ್ಲ ಮತ್ತ ನಿಮ್ಗೆ ಎಲ್ಲ ಹೆಂಗಸರು ಚಾಳ ಬಿದ್ದೈತೋ ಏನೋ ಅಂತೀನಿ.
ಏನಂತ?
ಅಲ್ಲ ಅಲ್ಲ, ನಾನು ಕೇಳಿದ್ರೆ ನನಗೂ I love ಅಂತೀವಿ, ಅವ ಕೇಳಿದ್ರೆ ಅವಂಗೂ ಲವ್ ಮಾಡ್ತೀನಿ ಅಂತ ಹೇಳ್ತೀವಿ.
ಹೌದು. ಇಲ್ಲಪ್ಪ.
ಅಲ್ಲ, ಇಬ್ಬರಿಗೆ ಜಗಳ ಹಚ್ಚಿ ಒಬ್ಬನ ಕೈಯಾಗ ಕುಡ್ಗೋಲ ಒಬ್ಬನ ಕೈಯಾಗ ಬಾಟ್ಲಿ ಕೊಟ್ಟ ಜಗಳ ಆಡೋಂಗ್ ಮಾಡ್ತೀರಿ. ಟಿವಿ ನೈನ್ದಾಗ ಪೇಪರ್ದಾಗ ಬರೋಂಗ್ ಮಾಡ್ತಾರ ಈಗ ಇಲ್ಲಿ ಹುಡುಗಿಯರ.
ಅಯ್ಯೋ ಅಯ್ಯೋ, ಅಲ್ಲ ನೀವೇನು ಗಂಡಸರು ಸುದ್ದದ್ರಿ ಅಂತ ಇಟ್ಟು ಚಂದ ಹೆಂಗಸರು ವರ್ಣನ ಮಾಡಿ ಹೇಳಕತ್ತೀರಿ. ಅಲ್ಲ ನೀವೇನ್ ಗಂಡಸರು ಸುದ್ದದ್ರಿ? ಮನ್ಯಾಗ ಒಂದ್ ಹೆಂಡ್ತಿದ್ರು ಮತ್ ಯಾವ್ದ್ರ ಹುಡುಗಿ ಕರ್ಕೊಂಡ್ ಸಾಲೆ ಗುಡಿಯಿಂದ ಹೊಲಕ್ಕ ಒಂದೆ, ಬಣವ್ಯಾಗ ಒಂದೆ, ಇಟ್ಟೆಲ್ಲಾ ಕೆಲಸ ಮಾಡಿದ್ರ ನಿಂದ ಹೇಳೋರು ಯಾರಿಲ್ಲ.
ಅಲ್ಲ, ನಾವೇ ಮಿಸಿ ಹೊತ್ ಗಂಡಸರದೇವು.
ಹೌದಪ್ಪ,
ಏನಪ್ಪ ಮನ್ಯಾನ ಊಟ ಉಂಡು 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 ನಾವು ತಲೆ ಕೆಟ್ಟಿರ್ತತೆ, ಯಾವಾಗ ಒಮ್ಮೆ ಅವನವ್ನ ಹೊಟ್ಟೆಲ್ ಊಟ ಉಣ್ತೀವಿ, ಅದ್ರಾಗ ಏನ್ ತಪ್ಪೈತಿ?
ತಪ್ಪಿಲ್ಲ ದೋಸ್ತ, ನಿಂದ ಏನೇನು ತಪ್ಪಿಲ್ಲ. ಮನ್ಯಾಗ ಊಟ ಮಾಡಿ ಮಾಡಿ ಬ್ಯಾಸರ ಆಗೈತಂತ ನೀವು ಹೊರಗ್ ಊಟ ಮಾಡ್ತೀರಿ ಖರೆ, ಆದ್ರ ಮನ್ಯಾಗಂತ ನಿಮಗ್ ಮಾಡಿಟ್ಟಿರ್ತಾರಲ್ಲ ಅಡ್ಗಿನ, ಅದು ಕೆಟ್ಟ ಗಿಡಿತಂತ ಪಕ್ಕದ ಮನೆ ಹುಡುಗರ ತಿರ್ಸ್ಬಿಟ್ರೆ ನೀವೇನ್ ಮಾಡ್ತೀರಪ್ಪ ಮಕ್ಕಳ?
ಹಾ ಹ್ಮ್ ಹಾ ಅದಕ್ಕ ಅಂತ ಹೇಳಿ ನಮ್ಮ ಸರ್ಕಾರದವ್ರು ಅದಕ್ಕ ಕಚೇರಿ ರೋಗ ಐತೆ ಅಂತ ಹೇಳಿ ಅದಕ್ಕ ನಮ್ಮ ಸರ್ಕಾರದವ್ರು 5 ರೂಪಾಯಿ ಒಂದ್ ಇದನ್ ಮಾಡಕತ್ತಾರ, ಅದನ್ನ ತಿಳ್ಕೊ ಮೊದಲು.
ಅಲ್ಲ ನೋಡ್ ದೋಸ್ತ, ಒಂದ್ ಮಾತು ಹೇಳ್ತೀನಿ ಕರೆಕ್ಟ್ ತಿಳ್ಕೊ ನೀನು.
ಹಾ,
ಮನ್ಯಾಗ ಊಟ ಮಾಡಿದ್ರ ಆರೋಗ್ಯವಾಗಿರ್ತೀವಿ, ಹೊರಗಿಂದ ಏನ್ರ ಊಟ ಮಾಡಿದಿ HIV AIDS ರೋಗನ ಬರ್ತೈತಿ, ಹುಷಾರಿರ ಮತ್ತ.
ಅದಕ್ಕ HIV ಅಂತ ಹೇಳಿ 5 ರೂಪಾಯಿ ಒಂದು ಚೀಟ್ ಮಾರಾಕತ್ತಾರ, ಅದನ್ನ ತಗೊಂಡು ಉಪಯೋಗಿಸ್ಬೇಕು.
ಮತ್ ಇನ್ನೇನ್ ಮಾಡೋದೈತಿ? ಸರ್ಕಾರದವ್ರು ಯಾಕೆ ಮಾಡ್ರಿ ಅಂತ ಕೇಳಿ ಹೇಳ್ತೀನಿ.
ಹಾ
ನಿನ್ನಂತವ್ರನ್ನ ಕಟ್ಕೊಂಡ್ ಕೆಟ್ಟ ಮತ್ ನಾಳೆ ಏಡ್ಸ್ ಗಿಡ್ಸ್ ರೋಗ ಸತ್ತಗಿತ್ತು ಅಂದ್ರ ಮಾಡ್ಕೊಂಡಿರ್ತಾರಲ್ಲ ಹೆಂಡ್ರು ಮಕ್ಳು, ಅವ್ರನ್ನ ಸಾಕೋದ್ ಯಾರು?
ಹಾ ಹ್ಮ್
ಅದಕ್ಕ ನಮ್ ಸರ್ಕಾರ ಅಂತಾರ ವ್ಯಕ್ತಿ ಅಂತ ನಿಮ್ಗೆ ಗುಳಿಗೆ ಕೊಡಾಕತ್ತಾರ.
ಅಲ್ಲ, ನಮ್ಮ ಸರ್ಕಾರದವ್ರು ಇಟ್ಟಿದ್ದಾನೆ ಎಲ್ಲ ಉಪಯೋಗ ಮಾಡ್ಕೋಬೇಕ ಮತ್ತ ಇರ್ಲಿಕ್ಕ ನಮ್ಮ ಸರ್ಕಾರಕ್ಕೆ ನಷ್ಟ ಆಗುದಿಲ್ಲ.
ನಮಸ್ಕಾರಪ್ಪ ನಿನ್ ದಿಕ್ಕಿಗೆ.
ಆ ನಮ್ಮ ಸರ್ಕಾರಕ್ಕೆ ಆದ ನಷ್ಟ ಯಾರು ತುಂಬ್ತಾರ ಮೊದಲು ಹೇಳು.
ಸಾಕ್ ಸಾಕ್ ಸಾಕ್, ನಮಸ್ಕಾರ. ಅಲ್ಲ ನಿಮ್ಮವ್ ನೀನ್ ಏ ಮುಚ್ಚ ಬೇಡ, ನಿಮ್ಮವ್ರ ಯಾವ ಹಡ್ದಾಳ ನೀನ್ ಅದನ್ನ ಹೇಳ.
ಕಿಸೆದಾಗ ಯಾಕೆ ಹಿಡ್ಕೊಂಡ್ ಹೋಗುದು ಏನಾಗತ್ತೆ? ಮುಚ್ಚಂದಲ್ಲ ಮತ್ ಮುಚ್ಚಿನ
ಮುಚ್ಚಿ ನೀ ಹೇಳ, ಯಾವ ಹಡ್ದಾಳ ತಗಿ.
ತೆಗಿಲ. ಯಾ ನನ್ನ ಮಗ ಗೊತ್ತ, ಅದು ನಮ್ಮ ಅವ್ಗ ಗೊತ್ತ.
ಯವ್ವ ನಿಮ್ಮವ್ವ ಎಲ್ಲದಾಳಪ್ಪ? ಕುಂತ್ರ ಕುಂತ ಮುಂದೆ ಅದಾಳ ಇಲ್ಲ. ನಿನ್ನಂತ ಒಂದು ಪೀಸ್ ನಾವು ಹೋಗೇದ್ ಹೋಗ್ಯಾಳ ಭೂಮಿ ಮೇಲೆ. ದೊಡ್ಡ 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 ನಮಸ್ಕಾರ ಆಕಿಗೆ.
ದೇವ್ರ ಒಳ್ಳೇದ್ ಮಾಡ್ಲಿ. ಯಾವ್ದೆಲ್ಲ ಇರ್ಲಿ, ಮತ್ ನೀ ನಾನು ಲವ್ ಮಾಡ್ತೀನಿ ಇಲ್ಲ ಯಾವ ಅಂತ ಕೇಳಕತ್ತಿ.
ಅಯ್ಯೋ, ಸಣ್ಣ ಚಾಕ್ಲೇಟ್ ಕೇಳ್ದಂಗ ಲವ್ ಮಾಡ್ತಿಲ್ಲ.
ಹತ್ತು ಬಿಡ್ತಾನ ಮತ್ತೆ ಈಗ.
ಆಳ್ಬೇಡ ಆಳ್ಬೇಡ, ನಾನು ನಿನ್ನ ಲವ್ ಮಾಡ್ತೀನಿ.
1 ರೂಪಾಯಿ ಕೊಡು, ಚಾಕ್ಲೇಟ್ ತಗೋತೀನಿ.
ಕೊಡ್ತೀನಿ ಕೊಡ್ತೀನಿ, ಹೋಗೋತ್ನ್ಯಾಗ ಕೊಟ್ಟ ಹೋಗೋತ್ನ್ಯಾಗ ಕೊಟ್ಟ ಹೋಗ್ತೀನಿ, ಏನ್ ಚಿಂತೆ ಮಾಡ್ಬೇಡ.
ಏನು ಕೊಡವಲ್ಲಿ. ಹಾ.
ನಾನ್ ನಿನ್ನ ಲವ್ ಮಾಡ್ತೀನಿ ನನ್ನ ರಾಜ್ಕುಮಾರ.
ಏ ಮತ್ತ ಹಂಗಾದ್ರ ಒಂದ್ ಬೆಲ್ಲ ಕೊಡ ನೋಡುನು.
ಕಳ್ಳ, ಕಣ್ ಮುಚ್ಚ್ ಕೊಡ್ತೀನಿ, ಕಣ್ ಮುಚ್ಚ.
ಆ ಮತ್ ಕೊಡ್ತಿಲ್ಲ ಹೇಳು ಮತ್ತ.
ಕೊಡ್ತೀನಿ, ಕಣ್ ಮುಚ್ಚ.
ಕರನ ಕೊಡ್ಬೇಕ. ಒಂದ್ ಪಾಪು ಚೀಲ ಕೊಡಸ್ ನಾನು.
ಕರ್ರನ ಕೊಡ್ತೀನಿ. ಹಾ ಆಯ್ತು, ಕಣ್ ಮುಚ್ಚು.
ಕೊಡಸ್ ಮತ್.
ಸಾಕನ?
ಇದೇನೋ ಟ್ಯಾಪಿ ಕಡ್ದು ಬಿದ್ದಂಗ ಬಿತ್ತಲ್ಲ. ಅವ್ನವ್ನ ಬೆಲ್ಲ ಕೊಡ ಅಂದ್ರೆ ಜೊಲ್ ಸೋರಿಸ್ತಾಳ. ಅಡಿ ಹೊಡಿ ಇದ್ರಾಗ ಒಂದೇ.